Hi friends, welcome back to my YouTube channel. ಇಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ರೋಹಿಣಿ ರೂಮಲ್ಲಿ ರೆಡಿ ಆಗ್ತಾ ಇರ್ತಾಳೆ. ಆಗ ಪೂಜಾ, ಏನೇ ರೋಹಿಣಿ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಮದುವೆ ಥರ ಅಂದರೆ, ಪೂಜಾ ನಿಂತಿರೋ ಮ ಆಗಿರೋ ಮದುವೆನ ಎಲ್ಲಿ ನಿಂತೋಗುತ್ತೆ ಅಂತ ಭಯ ಆಗ್ಬಿಟ್ಟೈತೆ, ನೀನು ನೋಡಿದರೆ ಇಷ್ಟೊಂದು ಕಾಮಿಡಿ ಮಾಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಲ್ಲ ಕಣೆ ಇನ್ನೊಂದು ಶಾಕಿಂಗ್ ವಿಷಯ ಹೇಳೋಣ ಅಂತ ಬಂದಿದ್ದೀನಿ ಅಂದರೆ ಏನೇ ಅದು ಅಂತ ಹೇಳಿದಾಗ, ಅಲ್ಲ ಕಣೆ ನಾನು ಶ್ರುತಿ ರೆಡಿಯಾಗೋದನ್ನು ನೋಡೋಕೆ ಹೋಗಿದ್ದೆ, ಏನು ಸಖತ್ತಾಗಿ ಕಾಣಿಸ್ತಿದ್ದಾಳೆ ಗೊತ್ತಾ, ಒಳ್ಳೆ ಜ್ಯುವೆಲ್ರಿ ಶಾಪಲ್ಲಿ ಬೊಂಬೆಗಳಿಗೆ ಹಾಕಿ ನಿಲ್ಲಿಸಿರ್ತಾರಲ್ಲ ಆ ಥರ ಕಾಣಿಸ್ತಾ ಇದ್ದಾಳೆ. ಅದೇನಾದರೂ ನಿಮ್ಮ ಅತ್ತೆ ನೋಡಿಬಿಟ್ರೆ ಯೂ ಟರ್ನ್ ಹಾಕ್ಕೊಂಡು ನೀನು ಬಂದ್ಬಿಟ್ಟು ಜಾಕ್ ಹಾಕೋದಂತೂ ಗ್ಯಾರಂಟಿ ಅಂತ ಹೇಳಿದಾಗ, ಅಲ್ಲ ಕಣೆ ಏನೇ ಮಾಡೋದು ಈಗ ಅಂತ ಅಂದಾಗ, ನಿಮ್ಮ ಮಲೇಷ್ಯಾ ತಂದೆ ಇಡೀ ಮಲೇಷ್ಯಾ ಮಾರಿದರೂ ಕೂಡ ನೀನು ಶ್ರು ಶ್ರುತಿ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಅಂದಾಗ, ಅಯ್ಯೋ ನೀನು ಶ್ರುತಿ ಆಗೋದಿರಲಿ, ಅವರು ಬಂದು ಇಲ್ಲಿ ಅವರು ನೋಡಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ ಕಣೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಆಗ ಪೂಜಾ ಹೇಳ್ತಾಳೆ, ಏನೇ ಮಾಡೋದು ಅಂದಾಗ, ಇಲ್ಲ ಈ ದೊಡ್ಡ ಫಂಕ್ಷನಲ್ಲಿ ಏನಾದರೂ ಗಲಾಟೆಯಾಗಿ ನಿಂತೋದ್ರೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ, ಆಗ ಪೂಜಾ ಹೇಳ್ತಾಳೆ, ನಿಂದು ಎಷ್ಟೇ ದೊಡ್ಡ ಮನಸ್ಸು ನಿಂದು, ಈ ಥರ ಆದರೆ ಇನ್ನೂ ಒಳ್ಳೆಯದೇ ಅಂತ ಹೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಲ್ಲ ಕಣೆ ನಾನು ಈ ಥರ ಆ ಕಡೆ ಹೋಗ್ತಾ ಇದ್ದೆ, ಅಡುಗೆ ರೂಮ್ ಇದು ಕುಕ್ ಕುಕ್ ಮಾಡೋ ಪ್ಲೇಸಲ್ಲಿ ತುಂಬ ಸ್ಮೆಲ್ ಬರ್ತಾಯಿತ್ತು, ಹೊಟ್ಟೆ ಹಸಿತಾ ಇದೆ, ಬಾರೆ ಊಟ ಮಾಡ್ಕೊಂಬರೋಣ ಅಂದರೆ ಏನೇ ಕಾಮಿಡಿ ಮಾಡ್ತಾಯಿದ್ದೀಯ ಅಂತ ರೋಹಿಣಿ ಪೂಜಂಗೆ ಬೈತಾಳೆ. ಆಗ ಎಲ್ಲೇ ಅವನು ಎಲ್ಲೇ ಅಂತ ಕೇಳಿದಾಗ, ಎಲ್ಲೇ ನಿಮ್ಮವನು ಅಂತ ಕೇಳಿದಾಗ, ಆ ಪೀವಟೆಲ್ಲ ನಮ್ಮವನು ಯಾಕೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಈಗ ಬರ್ಬೋದು ಇರು ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಕಾಲ್ ಮಾಡ್ತಾರೆ. ಒಂದು ಕಡೆ ಶೀಲಾ ಮತ್ತು ಶಾಂತಿ ಇಬ್ಬರು ಕೂಡ ಒಂದೊಂದು ಹಾರ ಹಿಡ್ಕೊಂಡು, ನಮ್ಮ ಶ್ರುತಿ ಈ ಹಾರನೇ ಹಾಕಬೇಕು ಈ ಹಾರನೇ ಹಾಕಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಜಗಳ ಆಡ್ತಾ ಇರ್ತಾರೆ. ಇಲ್ಲ, ನಮ್ಮ ಸಂಪ್ರದಾಯ ಪ್ರಕಾರ ನಮ್ಮದು ನಮ್ಮ ಸೊಸೆ ಆಗಿರೋದ್ರಿಂದ ಇವರು ಮಲ್ಲಿಗೆ ಹಾರನೇ ಹಾಕಬೇಕು ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿ ಶೀಲಾ ಕೂಡ ಇಲ್ಲ, ನಮ್ಮ ಮಗಳು ನಮ್ಮ ಸಂಪ್ರದಾಯದ ಪ್ರಕಾರ ಕಮಲದ ಹೂವು ಹಾರನೇ ಹಾಕಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಾ ಇರ್ತಾರೆ. ಇಬ್ಬರು ಕೂಡ ಒಬ್ರಿಗೊಬ್ರು ನಮ್ಮ ಸಂಪ್ರದಾಯನ ಬಿಟ್ಕೊಡದೆ ಅವ್ರು ಮಾತಾಡ್ತಾ ಇರ್ತಾರೆ. ಆಗ ಶ್ರುತಿಗೆ ತಲೆನೋವು ಆಗ್ಬಿಟ್ಟು ಇಬ್ಬರು ಸುಮ್ಮನೆ ಇರ್ತೀರಾ ಅಂತ ಕೇಳಿದ್ರು ಇಬ್ಬರು ಸುಮ್ಮನೆ ಇರ್ತಾ ಇರಲಿಲ್ಲ. ಇಲ್ಲಮ್ಮ ನೀನು ನನ್ನ ಮಗಳಲ್ವಾ, ನೀನು ಈ ಹಾರನೇ ಹಾಕು ಅಂತ ಹೇಳ್ತಾರೆ ಶೀಲಾ. ಆಮೇಲೆ ಶಾಂತಿ, ಇಲ್ಲ ನೀನು ನಮ್ಮ ಮನೆ ಸೊಸೆ ಅಲ್ವಾ, ನೀನು ಈ ಹಾರನೇ ಹಾಕು ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾಳೆ. ಶೀಲಾ ಹೇಳ್ತಾಳೆ, ನನ್ನ ಮಗಳು ಒಂದು ಸ್ಟೇಟಸ್ ಅಂತ ಇದೆ, ಆ ಸ್ಟೇಟಸ್ಗೆ ತಕ್ಕಂತೆ ಆ ಹಾರ ಕೂಡ ನಮ್ಮ ಪದ್ಧತಿ ಪ್ರಕಾರನೇ ಇಟ್ಟು ಮಾಡಿದ್ದೀವಿ, ನೀ ಅದು ಅವಳು ಹಾಕಲೇಬೇಕು ಅಂತ ಹೇಳಿದಾಗ ಶಾಂತಿ ಕೂಡ ನಮಗೂ ಲೆವೆಲ್ ಇದೆ ಬೀಗ್ರೆ, ನಮ್ಮನೆ ಕೂಡ ಸೊಸೆ ಅಲ್ವಾ ಅವಳು, ನಾವು ತಂದಿರೋ ಹಾರನೇ ಅವಳು ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲ ಅವಳು ಹೇಗೋ ನಿಮ್ಮ ಮನೆಗೆ ಸೊಸ್ ಮನೆ ಸೊಸೆಯಾಗಿ ಬರ್ತಾಳಲ್ವ, ಆವಾಗ ನೀವು ಹೇಗೆ ಬೇಕಾದರೂ ಹಾರ ತಂದು ಹಾಕ್ಬಿಡಿ, ಆದರೆ ಈಗ ನಮ್ಮ ಮನೆಗೆ ನಾವು ತಾನೇ ಫಂಕ್ಷನ್ ಮಾಡ್ತಾ ಇರೋದು, ನಾ ಹೇಳ್ದಾಗೆ ಅವಳು ಕೇಳಬೇಕು ಅಂತ ಹೇಳಿದಾಗ, ಇಲ್ಲ ಬೀಗ್ರೆ ನಾನು ತಂದಿರೋ ಹಾರನೇ ಹಾಕಬೇಕು ಅಂತ ಶಾಂತಿ ಕೂಡ ಗಲಾಟೆ ಆಡ್ತಾಳೆ.
ಇಬ್ಬರು ಕೂಡ ಒಬ್ರಿಗೊಬ್ರು ನಾನು ಹಾಕಬೇಕು ನಾನು ಹಾಕಬೇಕು ನಮ್ಮದೇ ಹಾರ ಹಾಕಬೇಕು ಅಂತ ಕೂಡ ಶಾಂತಿ ಶೀಲಾ ಇಬ್ಬರು ಕೂಡ ಜಗಳ ಆಡ್ತಾ ಇರ್ತಾರೆ. ಅದನ್ನು ನೋಡಿ ಶ್ರುತಿಗೆ ತುಂಬ ತಲೆನೋವು ಆಗ್ಬಿಟ್ಟು ಇಬ್ಬರು ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರಿಸಿ ಅವಳು. ಆಗ ಶ್ರುತಿ ಕೂಗಾಡಿ, ಅಲ್ಲ ನನ್ನ ಮುಂದೆ ಇಟ್ಟು ಇಬ್ಬರು ಕೂಡ ನಿಮ್ಮ ಇಷ್ಟ ಬಂದಂಗೆ ಮಾತಾಡ್ತಿದ್ದೀರಲ್ಲ, ನನಗಿಷ್ಟ ಆಗೋ ಥರ ನಾನು ಹಾರ ಹಾಕ್ಕೊಳ್ತೀನಿ ಅಂತ ಹೇಳಿದಾಗ ಆಗ ಶೀಲಾ ಹೇಳ್ತಾಳೆ, ನೀನು ಅಮ್ಮನ ಮಾತು ಕೇಳ್ತೀಯಲ್ವಾ, ಅಮ್ಮನ ಹಾರ ಹಾಕ್ಕೊಳ್ತೀಯಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಳು ಶ್ರುತಿ ಫಸ್ಟು ಶೀಲಾ ತಂದಿರೋ ಹಾರನ ಫಸ್ಟ್ ಹಾಕ್ಕೊಳ್ತಾಳೆ. ಆಮೇಲೆ ಶಾಂತಿದು ಕೂಡ ತಂದಿರೋ ಹಾರ ಕೂಡ ಹಾಕ್ಕೊಳ್ತಾಳೆ. ಆವಾಗ ಇಬ್ಬರು ಕೂಡ ಖುಷಿ ಆಗ್ತಾರೆ. ನೋಡು, ನಮ್ಮನೆ ಮಗಳು ನಮ್ಮನೆ ಸೊಸೆ ಕೂಡ ಯಾರಿಗೂ ಮನ್ಸು ನೋವಿಸ್ಲಿಲ್ಲ, ಇಬ್ಬರದು ಹಾರ ಹಾಕಿದ್ಲು ಅಲ್ವಾ ಬೀಗ್ರೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹೌದು ಹೌದು, ಯಾವಾಗಿದ್ರು ನನ್ನ ಮಗಳೇ ಅಲ್ವಾ, ಬುದ್ಧಿವಂತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಇರ್ತಾರೆ. ಆಮೇಲೆ ಶಾಂತಿ ಆಚೆ ಬಂದ್ಬಿಟ್ಟು ಕಸ್ತೂರಿ ಹತ್ರ ನೋಡ್ದ, ನನ್ನ ಸೊಸೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಕಸ್ತೂರಿ ಹತ್ರ ಹೇಳ್ತಾ ಹೇಳ್ತಾ ಆವಾಗ ರಂಗನಾಥ್ರ ಹತ್ರ ರೀ ಬನ್ನಿ ಇಲ್ಲಿ, ನಮ್ಮ ಶ್ರುತಿ ಎಷ್ಟು ಬುದ್ಧಿವಂತೆ ಗೊತ್ತಾ ಅಂತ ಹೇಳಿದಾಗ ಹೇಗೆ ಅಂತ ಕೇಳ್ತಾರೆ ರಂಗನಾಥ್. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಅವರಮ್ಮ ನಮ್ಮ ಕಮಲ ಕಮಲದ ಹಾರನೇ ಹಾಕಬೇಕು ಅಂತ ಅವರಮ್ಮ ಹೇಳಿದಾಗ ಶ್ರುತಿ ಇಲ್ಲ ಇಲ್ಲ ನಾನು ಇಬ್ರದ್ದು ಹಾರ ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಹಾರ ಹಾಕಿ ಇಬ್ಬರು ಮನಸ್ಸಿಗೂ ಬೇಜಾರಾಗ್ದಂಗೆ ನಡ್ಕೊಂಡ್ಲು ಗೊತ್ತಾ, ಎಷ್ಟು ಬುದ್ಧಿವಂತೆ ನನ್ನ ಸೊಸೆ ಅಂತ ಹೇಳ್ಬಿಟ್ಟು ಶಾಂತಿ ರಂಗನಾಥ್ ಹತ್ರ ಹೇಳ್ತಾ ಇರ್ತಾಳೆ. ಶಾಂತಿ ಹಾಗೆ ಹೇಳ್ತಾ ಹೇಳ್ತಾ ಇಂಥ ಬುದ್ಧಿ ಯಾವಾಗಲೂ ಇರೋದು ಒಳ್ಳೆ ದೊಡ್ಡ ಮನೆತನ ಇರೋವ್ರಿಗೆ ಮಾತ್ರ. ಈ ತಿನ್ನಕ್ಕೆ ಗತಿ ಇಲ್ಲದೆ ಇರೋ ಈ ದರಿದ್ರ ಮನೆಯಿಂದ ಬಂದಿರ್ತಾರಲ್ಲ ಅವರಿಗೆಲ್ಲ ಇರಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರುವಾಗ ರಂಗನಾಥ್ಗೆ ಕೋಪ ಬರುತ್ತೆ. ರಂಗನಾಥ್ಗೆ ಕೋಪ ಬಂದು ನಾವು ಹೇಗೆ ನಾವು ಬಂದಿದ್ದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ನಾವು ಹೇಗೆ ಬೆಳೆದು ಬಂದಿದ್ದೀವಿ, ನಾವು ಹೇಗೆ ಗುಣದಲ್ಲಿದ್ದೀವಿ ಅನ್ನೋದು ಇಂಪಾರ್ಟೆಂಟು ಅಂತ ಹೇಳಿದಾಗ ಅಂಥ ವಿಷಯದಲ್ಲಿ ನಮ್ಮ ಮೀನಾ ಯಾವಾಗಲೂ ಮೊದಲನೇ ಸ್ನಾನ ಸ್ಥಾನದಲ್ಲಿ ಇರ್ತಾಳೆ ಅಂತ ಹೇಳಿದಾಗ ಮೀನಾ ಮತ್ತು ಸೂರ್ಯ ತುಂಬ ಖುಷಿಯಾಗಿ ಅಪ್ಪನ ಮುಖ ನೋಡ್ತಾ ಇರ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಅವಳಂತೆ ಅವಳು ಹುಡುಗಿ ಕೂಡ ನಡ್ಕೊಂಡಿದ್ದಾಳಷ್ಟೇ, ಇನ್ನೇನು ಇಲ್ಲ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಆ ಥರ ಹೇಳಿದಾಗ ಶಾಂತಿ ಮುಖ ಮುರ್ಸ್ಕೊಂಡು ನಿಂತಿರ್ತಾಳೆ. ಆಗ ಕಸ್ತೂರಿ ಬಂದ್ಬಿಟ್ಟು ಬಾರೆ ಅಲ್ಲಿ ಇದು ಕ ಅಲ್ಲಿ ಸ್ಟೇಜ್ ಮೇಲೆ ಇವಳು ರೋಹಿಣಿ ಕರ್ಕೊಂಡು ಹೋಗ್ಬೇಕು ಬಾ, ಇನ್ನೂ ಕೆಲಸ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಇನ್ನೊಂದು ಕಡೆ ಶೀಲಾ ರೌಡಿಗಳಿಗೆ ಹೋಗ್ಬಿಟ್ಟು ಸೂರ್ಯನ ಕೆಣಕೋಕೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಒಬ್ಬ ಬಂದ್ಬಿಟ್ಟು ಸೂರ್ಯನ ಹತ್ರ ಬಂದು ಕಾ ಫೋನಲ್ಲಿ ಮಾತಾಡ್ಕೊಂಡು ಬಂದು ಮಾತಾಡ್ಕೊತ ಸೂರ್ಯನ ಕಾಲು ತುಳಿತಾ ಇರುವಾಗ ಸೂರ್ಯ ಏನು ಮಾತಾಡ್ದೇನೆ ಹಾಗೆ ಕೂತಿರ್ತಾನೆ. ರೋಹಿ ಮೀನಾ ಕೂಡ ಏನು ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ಏನಾಯಿತು ಅಂತ ಕೇಳಿದಾಗ ಏನೂ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಆಗ ಆಗ ಮೀನಾ ನೋಡಿಬಿಟ್ಟು ಕೋಪ ಬಂದು ಅವ್ರು ಬಂದು ಕಾಲು ತುಳಿದಿರ್ತಾರಲ್ಲ ಅವರಿಗೆ, ನಿಮಗೆ ಕಣ್ಣು ಕಾಣಿಸಲ್ವಾ, ಶೂ ಕಾಲಲ್ಲಿ ಅವ್ರು ಕಾಲು ತುಳಿದಿದ್ರಲ್ವ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಮೀನಾ ಜಗಳ ಆಡೋಕ್ಕೆ ಅಂತಲೇ ಹೋಗ್ತಾಳೆ. ಆಗ ಸೂರ್ಯ ಕ ಇಲ್ಲಮ್ಮ ಹಾಗೇನಿಲ್ಲ, ಅವ್ರು ನೋಡಿಲ್ಲ ಬಿಡು, ಹಾಗಾಗಿ ತ ಕಾಲು ತುಳಿದಿರ್ಬೋದು, ಅದಕ್ಕೆ ಯಾಕೆ ಇಷ್ಟೊಂದು ರೈಸ್ ಆಗ್ತೀಯ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಕೂರ್ಸಿರ್ತಾನೆ ಸೂರ್ಯ. ಏನೇ ಮಾಡಿದ್ರು ಅವ್ರು ಎಷ್ಟೇ ಕೆಣಕಿದ್ರು ಕೂಡ ಸೂರ್ಯನ ಕೋಪ ಬಂದಿರಲ್ಲ. ಯಾಕಂದರೆ ಅಲ್ಲಿ ಫಂಕ್ಷನ್ ನಡೀತಾ ಇರುವಾಗ ನಾವು ನಾನೇನಾದರೂ ಜೋರಾಗಿ ಗಲಾಟೆ ಮಾಡಿದ್ರೆ ಎಲ್ಲ ನನ್ನ ಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಮೊದಲೇ ಅವ್ನು ಪ್ಲ್ಯಾನ್ ಮಾಡಿಕೊಂಡು ಅವನೇ ಕೂತಿದ್ದ ಸೈಲೆಂಟಾಗಿ. ಕಾಲು ತುಳಿದಿರೋನು, ರೀ ಸರ್, ನನ್ನ ಮೇಲೆ ಏನಾದರೂ ಕೋಪ ಬರ್ತಾ ಇದೆಯಾ? ನನಗೇನಾದರೂ ಹೊಡಿಬೇಕು ಅಂತ ಅನಿಸ್ತಾ ಇದೆಯಾ ನಿಮಗೆ? ಆ ಥರ ಏನಾದರೂ ನಿಮಗೆ ಕೋಪ ಬಂದು ನನ್ನ ಮೇಲೆ ಹೊಡೆದ್ಬಿಟ್ಟು ನನಗೇನಾದರೂ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಹಾಗೇನೂ ಇಲ್ಲ ಮಾರಾಯ, ನೀನು ಇಲ್ಲಿಂದ ಫಸ್ಟ್ ಹೊರಡು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿ ನಡೀತಾ ಇರೋದು ನೋಡಿ ಶೀಲಾ, ಶೀಲಾಗೆ ಅಯ್ಯೋ ಏನು ಪ್ಲಾನ್ ವರ್ಕೌಟೇ ಆಗಲಿಲ್ವಲ್ಲ, ಇವನಿಗೂ ಕೋಪನೇ ಬರ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಶೀಲಾ ಅಲ್ಲಿ ಕರ್ಕೊಂಬಂದಿರೋರಿಗೆ ಬೈತಾ ಇರ್ತಾಳೆ. ನಿಮಗೆ ಕರ್ಕೊಂಬಂದಿರೋದೇನಕ್ಕೆ, ನೀವು ಏನು ಮಾಡ್ತಾಯಿದ್ದೀರಾ, ಏನೋ ಅಂದ್ಕೊಂಡು ನಾನು ಕರೆದ್ರೆ ನೀವೇನೋ ಮಾಡ್ತಾಯಿದ್ದೀರಾ, ನಿಮಗೇನು ಮಾಡೋಕ್ಕೆ ಇದು ಮಾ ನಿಮಗೆ ಏನು ಪ್ಲಾನೇ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಶೀಲಾ ಬೈತಾ ಇರ್ತಾಳೆ. ಶೀಲಾ ಬೈತಿರೋ ಮಾತಿಗೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಮೇಡಮ್, ನಾನು ಶೂ ಕಾಲಲ್ಲಿ ತುಂಬಾ ತುಳಿದಿದ್ದೀನಿ, ಆದರೂ ಕೂಡ ಅವರೇನು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳಿದಾಗ, ನಾನೇನೋ ನಿಮ್ಮನ್ನು ಫೋನಲ್ಲೆಲ್ಲ ಹೇಳಿದಾಗ ಬಿಲ್ಡಪ್ ತೊಗೊಂಡಾಗ ನಾನೇನೋ ಮಾಡಿಬಿಡ್ತೀರಾ ಅಂತ ಅಂದ್ಕೊಂಡ್ರೆ ನೀವೇನು ಮಾಡ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಶೀಲಾ ಕೂಡ ಬೈತಾಳೆ. ಆಗ ಇನ್ನೊಬ್ಬ ರೌಡಿ, ಇಲ್ಲ ಮೇಡಮ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಈ ಪ್ಲಾನ್ ಪ್ಲ್ಯಾನ್ ಫ್ಲಾಪ್ ಆಗಿದೆ, ನೆಕ್ಸ್ಟ್ ಪ್ಲ್ಯಾನ್ ಇನ್ನೊಂದಿನ ನಮ್ಮ ಹತ್ರ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಪ್ಲ್ಯಾನ್ಗೆ ರೆಡಿ ಆಗಿ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.